ಇಡೀ ಬಳ್ಳಾರಿ ನಗರಕ್ಕೆ, ಇಡೀ ಎಲ್ಲ ಬಳ್ಳಾರಿ ಮನೆ ಮನೆಗೆ ಹೋದರೆ ಆ ಕ್ರಿಮಿನಲ್ಸ್ ಅವರಪ್ಪ ಎಂಥವ್ರು ಅಂತ ಹೇಳ್ತಾನೆ. ಸುಮಾರು ಎರಡು ಸಾವಿರದ ನಾಲ್ಕರಲ್ಲಿ ಅವ್ರ ತಂದೆ M L A Kurugodu Sriramulu Ballari Nagar M L A. Kurugodu ಹತ್ರ ಒಂದು ಸಣ್ಣ ಗುಡಿಸಲಲ್ಲಿ ಮೂರು ಕೋಟಿ ಬೆಲೆ ಮಾಡೋ ವೆಪನ್ಸ್ ಸಿಗುತ್ತೆ. ಒಬ್ಬ ನಕ್ಸಲೈಟು ಪೊಲೀಸರ ಕೈಯಲ್ಲಿ, ಪಂಕಜ್ ಕುಮಾರ್ ಠಾಕೂರ್ ಅಂತ ಎಸ್ ಪಿ, ಅವರು ಟ್ರಾನ್ಸ್ಫರ್ ಆದಾಗಲೇ ನಾನು ಅವ್ರಿಗೋಸ್ಕರನೇ ಅವತ್ತು ಕುಮಾರಸ್ವಾಮಿ ಅವರಿಗೆ ನನಗೆ ಒಂದಿಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲಿಕ್ಕೇ ಈ ಕ್ರಿಮಿನಲ್ಸೇ ಕಾರಣ. ಅವತ್ತು ಈ ಕ್ರಿಮಿನಲ್ಸಿಂದನೇ ಆಗಿದ್ದು. ಅವ್ನು ನಾರಾಯಣ ರೆಡ್ಡಿನೇ, ನಾರಾಯಣ ರೆಡ್ಡಿ ಅವರಪ್ಪ ನಕ್ಸಲೈಟ್ಗಳನ್ನ ಕರ್ಕೊಂಡು ಬಂದು ಶ್ರೀರಾಮುಲನ್ನ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಕುರುಗೋಡಲ್ಲಿ ಮೂರು ಕೋಟಿ ಬೆಲೆ ಮಾಡೋ different kind of weapons A K forty seven ಸಮೇತ ಸಿಕ್ಕಿರುವಂಥದ್ದು.
ಭರತ್ ರೆಡ್ಡಿ ಅವ್ರ ಅಪ್ಪರು
ಸೊ ಹಾಗಾಗಿ ಕ್ರಿಮಿನಲ್ಸ್ ಅವರು ಕಂಪ್ಲೀಟ್. ಆ ಕ್ರಿಮಿನಲ್ಗಳ ಬಗ್ಗೆ ನಿಮಗೆ ಎಷ್ಟು ಹೇಳಿದ್ರು ಕೂಡ ನಾನು ಮತ್ತೆ ನಿಮಗೆ, ನೀವು ದಿನಾ ಟಿ ವಿಯಲ್ಲಿ ಸುದ್ದಿ ಮಾಡಬೇಕೆಂದ್ರೆ ಬರೀ ನಮ್ಮದೇ ಸುದ್ದಿ ಆಗುತ್ತೆ ಅಷ್ಟೇ.
ಸರ್, ಈ ಈಗ ಈಗ ಟಾರ್ಗೆಟ್ ಮಾಡಕ್ಕೆ ಏನು ಕಾರಣ ಸರ್? ಜನಾರ್ದನ್ ರೆಡ್ಡಿ ಅವ್ರನ್ನ ಟಾರ್ಗೆಟ್ ಮಾಡಕ್ಕೆ ಈ ಟೈಮಲ್ಲಿ ಟಾರ್ಗೆಟ್ ಮಾಡಕ್ಕೆ
ನೋಡಿ, ನಾನು ನಿನ್ನೆ ಆಲ್ರೆಡಿ ಹೇಳಿದ್ದೀನಿ ಬ್ರದರ್, ನಾನು ಪಬ್ಲಿಕ್ಕಲ್ಲಿ ಜನಪ್ರೀತಿ ಸಂಪೂರ್ಣ ಕಳ್ಕೊಂಡಿದ್ದಾರೆ. ಅಭಿವೃದ್ಧಿ ಕೆಲಸಗಳು ಅವನಿಗೆ ಮಾಡಲಿಕ್ಕೆ ಅವನ ಕೈಲಿ ಆಗ್ತಾ ಇಲ್ಲ. ಸಾಕಷ್ಟು ಸಾವಿರಾರು ಕೋಟಿ K M R F funds ಇದ್ದರೂ ಕೂಡ ಅದನ್ನು ಅವನು ಉಪಯೋಗಿಸ್ಕೋಬೇಕಾದ್ರೂ ಕೂಡ ಮೊನ್ನೆ ಅಸೆಂಬ್ಲಿಯಲ್ಲೇ ಮಾತಾಡ್ತಾ ಇದ್ದೆ, ಅದು ಕೂಡ ಬರ್ತಾ ಇಲ್ಲ ನಮಗೆ ಅಂತೇಳಿ ಅವನೇ ಮಾತಾಡ್ತಾ ಇದ್ದ. ಅಂದರೆ ಅವನು ಕಾಂಟ್ರಾಕ್ಟ್ ಕೆಲಸಗಳು, ವಾರ್ಡ್ ವಾರ್ಡಲ್ಲಿ ಮಟ್ಕಗಳು, ಕ್ಲಬ್ಗಳು, ಓಸಿಗಳು, ಡ್ರಗ್ಸು ಮತ್ತು ಉಸುಗು ಪ್ರತಿ ಗೌರ್ಮೆಂಟ್ ಅಧಿಕಾರಿ ಕಡೆಯಿಂದ ಪ್ರತಿ ತಿಂಗಳ ಮಾಮೂಲಿ ವಸೂಲಿ ಮಾಡಬೇಕು. ಅವರ ಹಣ ಕೊಟ್ಟಿಲ್ಲ ಅಂದರೆ ಇಲ್ಲಿಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ರಿ ಅಂತ ಅವ್ರ ಮೇಲೆ ಒತ್ತಡ. ಇದು ಅವನ ಗುಣ. ಸೊ ಹಾಗಾಗಿ ಅವನಿಗೇನಾಗಿದೆ, ಜನಪ್ರೀತಿ ಕಂಪ್ಲೀಟ್ ಹೋಗ್ತಾ ಇದೆ. ಹೆಚ್ಚು ಕಡಿಮೆ ಎರಡು ವರ್ಷ ಚುನಾವಣೆ ಇರುವಂಥದ್ದು. ಈ ಸಮಯದಲ್ಲಿ ನಮ್ಮ ಮೇಲೆ ಅಟ್ಯಾಕ್ ಮಾಡೋದ್ರಿಂದ ಆ ವಾಲ್ಮೀಕಿ ಬ್ಯಾನರ್ನ ನೆಪ ಇಟ್ಕೊಂಡ್ಬಿಟ್ಟು ನಾನೇನು ಹೀರೋ ಆಗ್ಬೋದು ಅಂತ ಅವನು ಪ್ರಯತ್ನ ಮಾಡಿದ. ಬಟ್ ಭಗವಂತನವನ ಮೇಲೆ ಒಬ್ಬ ಇದ್ದೇ ಇರ್ತಾನೆ. ಅವನು ಮಾಡಿರೋ ಎಲ್ಲ ಕುತಂತ್ರದಲ್ಲಿ ಇವತ್ತು ಇಡೀ ಜಗತ್ತಿಗೆ ಅವನು ಏನನ್ನೋದು ಇವತ್ತು ಎತ್ತಿ ತೋರಿಸಿದ್ದಾರೆ ಅಷ್ಟೆ.
ಸರ್, ತಾವು ದೂರ ಸರ್ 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 ಈಗ ಫೈರಿಂಗ್ ಆಗಿ
ನೋಡಿ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ ಫೈಲ್ ಮಾಡಲಿಕ್ಕೆ ನಾನು ಹೇಳಿದೆ. ನಾನು ಅವರು ಎ ಎಸ್ ಪಿ ರವೀಂದ್ರ, ನಮ್ಮ ರವಿಕುಮಾರ್ ಅವರು ಇಲ್ಲಿಗೆ ಬಂದು ಇನ್ಸ್ಪೆಕ್ಟರ್ಗಳನ್ನ ಕರ್ಕೊಂಡು ಬರ್ತೀನಿ, ನೀವು ಬರೋದ್ರಿಂದ ತೊಂದರೆ ಆಗ್ಬೋದು, ನಾವೇ ಇಲ್ಲಿಗೆ ಬಂದು ಕಂಪ್ಲೇಂಟ್ ತೊಗೊತೀವಿ ಅಂತ ಹೇಳಿದ್ದಾರೆ. ಇವಾಗ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಬರ್ತಾ ಇದ್ದಾರೆ. ಅವರ ಸಮ್ಮುಖದಲ್ಲಿ ನಾನು ಪೊಲೀಸರಿಗೆ ಆ ಕಂಪ್ಲೇಂಟ್ಸನ್ನು ನಾನು ಇವತ್ತು ಲಾಡ್ಜ್ ಮಾಡ್ತೀನಿ.
ಸರ್ ಈಗ
ಇಲ್ಲ, ಅವರೇ ನಾವು ಬರ್ತೀವಂತ ಅಲ್ಲಿ ನಾವೇ ಬರ್ತೀವಿ.
ಅವರೇ ಇಲ್ಲಿ ಬರ್ತಾರೆ ಸರ್? ತಮ್ಮ ತಮ್ಮ ಮೇಲೆ ಮೂರು ಎಫ್ I ಆರ್ಗಳು ದಾಖಲಾಗಿರ್ತಕ್ಕಂಥದ್ದು ಸರ್. ಈಗ ಒಂದು ಸುಮೋಟೋ ಕೇಸ್ ಆಗಿದೆ ಸರ್. ನಿಮ್ಮನ್ನ ಸೇರಿ
ನೋಡಿಮ್ಮ, ನಮ್ಮ ಮನೆ ಮೇಲೆ ಬಂದು ಇಲ್ಲೇ ದಾಳಿ ಮಾಡಿ ಕೇಸ್ ಮಾಡ್ತಾರೆ ಅಂತಂದರೆ ಪೊಲೀಸರು ಒತ್ತಡದಲ್ಲಿ ಮಾಡ್ಕೊಂಡಿರ್ಬೋದು. ತನಿಖೆಯಲ್ಲಿ ಎಲ್ಲ ಸತ್ಯಾಂಶಗಳು ಅವ್ರಿಗೆ ಗೊತ್ತಾಗುತ್ತೆ.
ಕಾನೂನು ಹೋರಾಟ ಮಾಡ್ತೀರಿ ಸರ್?
ಮತ್ತು ನನ್ನ ಜೀವನನೇ ಕಾನೂನು ಹೋರಾಟ ಮಾಡೋದು ಯಾವತ್ತೂ ಅಷ್ಟೇ.
ಸರ್, ಈಗ ಸರ್ ಕಂಪ್ಲೇಂಟ್ ಕೊಡೋಕ್ಕೆ ಪುರುಸ್ಪೇಟೆ ಪೊಲೀಸ್ ಸ್ಟೇಷನ್ ಹೋಗ್ತೀರಾ ಅಥವಾ ಇಲ್ಲೇ ಇಲ್ಲೇ ಕರೆಸಿ ಕಂಪ್ಲೇಂಟ್ ಕೊಡ್ತೀರಾ ಸರ್?
ಇಲ್ಲೇ ಇಲ್ಲೇ ಕೊಡ್ತೀನಿ.
ಇಲ್ಲೇ ಕೊಡ್ತೀರಾ?
ಇಲ್ಲ, ಅವ್ರು ವಿಜೇಂದ್ರ ಬರ್ತಾ ಇದ್ದಾರೆ, ಅಲ್ಲಿ ಬರ್ತಾ ಇದ್ದಾರೆ.
ಆಯ್ತು ಸರ್, ಬನ್ನಿ, ಇಲ್ಲಿಗೆ ಬರೋಣ, ಅಲ್ಲಿ ಹೋಗಿ.